JC ಮಿತ್ರರೇ, ಜೊತೆಗೆ ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಸತೀಶ್ ಭಟ್ ಬಿಳಿನೆಲೆ. ಬಿಳಿನೆಲೆ ಅಂದರೆ ಇಲ್ಲಿ ರಾಮಕುಂಜ. ಈ ಬಿಳಿನೆಲೆಗೂ ರಾಮಕುಂಜಕ್ಕೂ ಏನು ಸಂಬಂಧ ಅಂತ ಶ್ರೀಯುತ ಸತೀಶ್ ಭಟ್ ಅವರು JCIನ ಮೂಲಕ ಬೆಳೆದವರು. ಅಂತಾರಾಷ್ಟ್ರೀಯ ಸಂಸ್ಥೆಯಾದಂತಹ JCIನಲ್ಲಿ ಒಬ್ಬ ರಾಷ್ಟ್ರೀಯ ತರಬೇತುದಾರರಾಗಿ ಹೆಚ್ಚು ಪ್ರಚಲಿತರಾದರು. ಹುಟ್ಟಿದ್ದು ಅವರು ಬೆಳ್ತಂಗಡಿಯಲ್ಲಿ, ಬೆಳೆದದ್ದು ಅವರ ಊರಲ್ಲಿ, ಜೊತೆಗೆ ಉಡುಪಿ ತನಕ ಅವರು ತನ್ನ ಶಿಕ್ಷಣಕ್ಕಾಗಿ ತೆರಳಿದವರು. ಅಲ್ಲಿಂದ ವೃತ್ತಿ ಬದುಕನ್ನು ಕೈಗೊಂಡವರು ನಮ್ಮ ಬಿಳಿನೆಲೆ ಶ್ರೀ ಗೋಪಾಲಕೃಷ್ಣ ಹೈಸ್ಕೂಲಲ್ಲಿ. ಹಾಗೆ ಬೆಳೆಯುತ್ತಾ ಹೆಮ್ಮರವಾಗಿ ಬೆಳೆದು ಫಲ ಕೊಡುವಾಗ ಬಹುಶಃ ಶ್ರೀ ರಾಮಕುಂಜೇಶ್ವರ ಸಂಸ್ಥೆಗೆ ಸೇರ್ಕೊಂಡವರು. ಅಲ್ಲಿಂದ ನಮಗೆ ಪರಿಚಯ ಆದವರು. 2011ರಿಂದ ಅವರು ಬಂದ ಮೇಲೆ ನಮಗೆ ಹೆಚ್ಚು ಪರಿಚಯ ಆಗಿರುವಂಥದ್ದು. ಅಂತಹ ಒಬ್ಬ ನಮ್ಮ ವಿದ್ಯಾ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂಥವರು, ಆ ಮೂಲಕ ವಿದ್ಯಾರ್ಥಿಗಳಿಗಾಗಿ ತನ್ನ ಜೀವನವನ್ನು ಮುಡುಪಾಗಿಟ್ಟವರು. ಇವತ್ತು ಆ ದಿಸೆಯಲ್ಲಿ ನಮ್ಮ ವಿದ್ಯಾ ಇಲಾಖೆ ಮತ್ತು ಈ ಊರಿನವರು ಸಮಸ್ತರ ಎದುರಿನಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಂತಹ ಶಿಕ್ಷಕರು, ರಾಜ್ಯ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಗಳಿಸಿಕೊಂಡಂತಹ ಈ ಸಂದರ್ಭದಲ್ಲಿ ಅಲಂಕಾರ JCI ಘಟಕದ ಜೊತೆ ನಮಗೂ ಅವರಿಗೂ ನಿಕಟಪೂರ್ವವಾದಂಥ ಸಂಬಂಧ ಇದೆ. ಆ ಸಂಬಂಧದ ನಿಟ್ಟಿನಲ್ಲಿ ಇಡೀ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಯಿಂದ ನಾವು ಇವತ್ತು ಅಲಂಕಾರ JCI ಘಟಕದ ಮೂಲಕ ಅವರನ್ನು ಗೌರವಿಸಲಿಕ್ಕಾಗಿ ಆಗಮಿಸಿದ್ದೇವೆ.
JC ಮತ್ತು ನನ್ನೊಟ್ಟಿಗೆ ನಂದು 30 ವರ್ಷಗಳ ಬಾಂಧವ್ಯ. 1995ರಿಂದ ಈ ಬಾಂಧವ್ಯ ಇದೆ. ಅಲಂಕಾರೊಟ್ಟಿಗೂ ಈ ಬಾಂಧವ್ಯ ಇದೆ. ಈ ಸಂದರ್ಭದಲ್ಲಿ ನನ್ನ ಸಂಸ್ಥೆಯನ್ನು ನನ್ನನ್ನು ಗುರುತಿಸಿದ್ದಕ್ಕೆ ನಾನು ಕೃತಜ್ಞ. ಇಷ್ಟೇ ನಾನು ಹೇಳುವುದು. ನಾಡ್ದು 27, 28ಕ್ಕೆ ನಾವು ಒಂದು ವಿಭಾಗ ಮಟ್ಟದ ಕಬಡ್ಡಿಯನ್ನು ಆಯೋಜಿಸಿದ್ದೇವೆ ಇಲಾಖೆ ವತಿಯಿಂದ. ಮತ್ತು ಆಳ್ವಾಸ್ ವಿರಾಸತ್ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಇಲ್ಲಿದೆ. ಅದರೊಟ್ಟಿಗೆ ಶೈಕ್ಷಣಿಕ ಮೇಳ, ವಾಣಿಜ್ಯ ಮೇಳ, ಕೃಷಿ ಮೇಳ, ಹೀಗೆ 5 ಮಳಿಗೆಗಳನ್ನು ಒಟ್ಟು ಸೇರಿಸಿ ಒಂದು 25,000 ಜನರು ಸೇರುವಂಥ ಒಂದು ನಿರೀಕ್ಷೆ ಇದೆ. ಇದಕ್ಕೆ JCI ಅಲಂಕಾರನ ಪೂರ್ಣ ಬೆಂಬಲ ಬೇಕು ಅಂತ ಹೇಳ್ತಾ ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇನೆ. ಇದಕ್ಕೆ ನೀವು ಕೈ ಜೋಡಿಸಿಕೊಳ್ಬೇಕು ಅಂತ ಎಲ್ಲರಲ್ಲಿ ಎಲ್ಲ ಸದಸ್ಯರಲ್ಲಿ ಕೇಳಿಕೊಳ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.